ಕೋಲಾರ ಜಿಲ್ಲಾ ಹೋಮಿಯೋಪತಿಕ್ ಡಾಕ್ಟರ್ಸ್ ಅಸೋಸಿಯೇಷನ್ ರವರಿಂದ ವರ್ಲ್ಡ್ ಹೋಮಿಯೋಪತಿಕ್ ದಿನಾಚರಣೆ. ಡಾಕ್ಟರ್ ಕ್ರಿಶ್ಚಿಯನ್ ಫ್ರೆಡ್ರಿಕ್ ಸ್ಯಾಮ್ಯುಯೆಲ್ ಹೆನ್ಮನ್ ರವರ 270ನೇ ಆನಿವರ್ಸರಿ ಪ್ರಯುಕ್ತ ಕೋಲಾರ ನಗರದ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಹಾಲ್ನಲ್ಲಿ ಕೋಲಾರ ಜಿಲ್ಲಾ ಹೋಮಿಯೋಪತಿಕ್ ಡಾಕ್ಟರ್ಸ್ ಅಸೋಸಿಯೇಷನ್ ಅವರಿಂದ ವರ್ಲ್ಡ್ ಹೋಮಿಯೋಪತಿಕ್ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಡಿಎಚ್ಒ ಡಾಕ್ಟರ್ ಶ್ರೀನಿವಾಸ್, ಬೆಂಗಳೂರಿನಲ್ಲಿ ಎಂಬಿಬಿಎಸ್ ಓದುತ್ತಿದ್ದಾಗ ಆರಂಭವಾದ ಕಫ ಸಮಸ್ಯೆ ಅಲೋಪತಿಯಲ್ಲಿ ವಾಸಿಯಾಗದೇ ಹೋದಾಗ ಹೋಮಿಯೋಪತಿ ಗುಳಿಗೆಗಳಿಂದ ಗುಣಮುಖನಾದ ನಾನು ಎಲ್ಲ ವೈದ್ಯಕೀಯ ಪದ್ಧತಿಗಳನ್ನು ಗೌರವಿಸುತ್ತೇನೆ ಎಂದು ಹೇಳಿದರು. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಕಚೇರಿಯಲ್ಲಿ ನಡೆದ ಹೋಮಿಯೋಪತಿ ದಿನಾಚರಣೆ ಉದ್ಘಾಟಿಸಿ ಮಾತನಾಡಿ, ವೈದ್ಯರು ತಮ್ಮ ಪದ್ಧತಿಯನ್ನು ಗೌರವಿಸುವ ಮೂಲಕ ಸ್ವಾಭಿಮಾನದಿಂದ ಚಿಕಿತ್ಸೆ ನೀಡುವುದರೊಂದಿಗೆ ರೋಗಿಗಳನ್ನು ಗುಣಪಡಿಸಲು ಮುಂದಾಗಬೇಕೆಂದರು. ಎಎಫ್ಐ ಜಿಲ್ಲಾಧ್ಯಕ್ಷ ಡಾಕ್ಟರ್ ನಾಗರಾಜ್ ಮಾತನಾಡಿ, ಆಯುಷ್ ವೈದ್ಯರು ಸಮಗ್ರ ಆರೋಗ್ಯ ವೈದ್ಯಕೀಯ ಪದ್ಧತಿಯಲ್ಲಿ ಚಿಕಿತ್ಸೆ ಒದಗಿಸುವ ನಿಟ್ಟಿನಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ಜೊತೆ ಚರ್ಚೆ ನಡೆಸಲಾಗಿದ್ದು, ಶೀಘ್ರದಲ್ಲೇ ಈ ಸಂಬಂಧ ಸರ್ಕಾರದಿಂದ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸುವ ವಿಶ್ವಾಸವಿದೆ. ಕೋವಿಡ್ ಸಂದರ್ಭದಲ್ಲಿ ಆಯುಷ್ ವೈದ್ಯರು ಪ್ರಾಣದ ಹಂಗು ತೊರೆದು ಚಿಕಿತ್ಸೆ ನೀಡುವ ಮೂಲಕ ಲಕ್ಷಾಂತರ ಮಂದಿ ರೋಗಿಗಳ ಪ್ರಾಣ ಉಳಿಸಿರುವುದನ್ನು ಯಾರೂ ಮರೆಯಲಾಗದೆಂದು ಹಿಂದಿನ ಘಟನಾವಳಿಗಳನ್ನು ತೆರೆದಿಟ್ಟರು. ಡಾಕ್ಟರ್ ರಾಘವೇಂದ್ರ ಶೆಟ್ಟಿ, ಡಿಸ್ಟ್ರಿಕ್ಟ್ ಆಫೀಸರ್ ಮಾತನಾಡಿ, ಡಾಕ್ಟರ್ ಕ್ರಿಶ್ಚಿಯನ್ ಫೆಡ್ರಿಕ್ ಸ್ಯಾಮ್ಯುಯೆಲ್ ಹ್ಯಾನಿಮನ್ ರವರ ಜನ್ಮದಿನದ ಪ್ರಯುಕ್ತ ನಡೆಯುತ್ತಿರುವ ವರ್ಲ್ಡ್ ಹೋಮಿಯೋಪತಿಕ್ ದಿನಾಚರಣೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟ ರಾಜೇಶ್ ಮತ್ತು ತಂಡಕ್ಕೆ ಅಭಿನಂದನೆ ಸಲ್ಲಿಸಿ, ಸಿಎಂಇ ವೈದ್ಯರು ನಿಮ್ಮ ವ್ಯಾಪ್ತಿಯಲ್ಲೇ ಕಾರ್ಯನಿರ್ವಹಿಸಿ ಮತ್ತು ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿ ಎಂದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಚಾರಿಣಿ, ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ಚಂದನ್ ಕುಮಾರ್, ಕೆಪಿಎಂಇಎ ಅಧಿಕಾರಿ doctor Vijay Krishna, professor doctor Basavaraj, doctor Rajendra Mouni, doctor Rajesh, doctor Ankita, doctor Sabtaj, doctor Simran Fatima ಮುಂತಾದವರಿದ್ದರು.
ಈಗ ಸತ್ತಿರೋರ್ಗು ಬದುಕಿರೋರ್ಗು ಏನು ಡಿಫ್ರೆನ್ಸು? ಈಗ ಒಂದು ಇಬ್ಬರನ್ನ ಕೂಡಿಸ್ತೀವಪ್ಪ, ಆಯ್ತಾ? ಇಬ್ಬರು ಮಲಗಿಸ್ಬಿಡ್ತೀವಿ. ಒಬ್ಬ ಸತ್ತೋಗವನೇ, ಒಬ್ಬ ಬದುಕಿದ್ದಾನೆ. ನೀವು ಹೇಗೆ ಕಂಡುಹಿಡಿತೀರಾ ಇವ್ನು ಸತ್ತಿದ್ದಾನೆ, ಇವ್ನು ಬದುಕಿದ್ದಾನೆ ಅಂತ? Very good, heart beat, very good, good heart beat. ಆಯ್ತು, ಆಮೇಲೆ ಬೇರೆ ಹಾಂ ರಿಯಾಕ್ಷನ್. ಓಕೆ, ಫ್ರೆಂಡ್ ಹೇಳಿದ್ರು ಕಪ್ಪಾಳ ಹಾಕೊಂಡು ನೋಡಿದ್ಲು. ಆಯ್ತು, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವಿಜಯಕೃಷ್ಣ ಅಂತ. ಸರ್ಕಾರಿ ಹೋಮಿಯೋಪತಿ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ನಾನು ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ದಿನ ವಿಶ್ವ ಹೋಮಿಯೋಪತಿ ದಿನ ಆಚರಣೆಗಾಗಿ ಕೋಲಾರ ಹೋಮಿಯೋಪತಿಕ್ ಡಾಕ್ಟರ್ ಅಸೋಸಿಯೇಷನ್ ಅವರು ಒಂದು ಕಾರ್ಯಕ್ರಮನ ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮಕ್ಕೆ ನಾನು ರಿಸೋರ್ಸ್ ಪರ್ಸನ್ ಆಗಿ ಬಂದಿದ್ದೇನೆ.
ಬೆಳಿಗ್ಗೆಯಿಂದ ನಡೆದ ಈ ಕಾರ್ಯಕ್ರಮದಲ್ಲಿ ಹೋಮಿಯೋಪತಿ ಅಂದರೆ ಏನು, ಹೋಮಿಯೋಪತಿ ಯಾವ ಚಿಕಿತ್ಸೆಗೆ ನಾವು ಕೊಡ್ಬೋದು ಅನ್ನೋದ್ರ ಬಗ್ಗೆ ಒಂದು 100 ಜನ ಡಾಕ್ಟರ್ಸ್ಗೆ ಮತ್ತು ಜನರಲ್ ಪಬ್ಲಿಕ್ಗೆ ಹೋಮಿಯೋಪತಿ ಬಗ್ಗೆ ನಾನು ಅದರ ಬಗ್ಗೆ ವಿಚಾರದ ಬಗ್ಗೆ ನಾನು ಅವರಿಗೆ ಮಾಹಿತಿಯನ್ನು ನೀಡಿದ್ದೇನೆ. ಹೋಮಿಯೋಪತಿ ಅನ್ನೋದು ಒಂದು ವಿಭಿನ್ನವಾದ ವೈದ್ಯಕೀಯ ಪದ್ಧತಿ. German doctor Samuel Christian Friedrich Hahnemann ಅನ್ನೋರು ಈ ಪದ್ಧತಿಯನ್ನು ಡಿಸ್ಕವರ್ ಮಾಡಿರ್ತಾರೆ. ಸುಮಾರು ಜನರಿಗೆ ಈ ಪದ್ಧತಿಯ ಬಗ್ಗೆ ಜಾಸ್ತಿ ಅವೇರ್ನೆಸ್ ಇಲ್ಲ. ಹೋಮಿಯೋಪತಿ ಸಣ್ಣ ಪುಟ್ಟ ಕಾಯಿಲೆಗಳು, ಉದಾಹರಣೆಗೆ ಜ್ವರ, ಕೆಮ್ಮು, ನೆಗಡಿ ಅಲ್ಲದೆ ಸುಮಾರು ದೀರ್ಘಕಾಲದ ಕಾಯಿಲೆಗಳು, ಫಾರ್ ಎಕ್ಸಾಂಪಲ್ಲು ಗ್ಯಾಸ್ಟ್ರೈಟಿಸ್ ಅನ್ಬೋದು, ಪೈಲ್ಸ್ ಇರ್ಬೋದು, ಫಿಷರ್ಸ್ ಇರ್ಬೋದು, ಆಸ್ತಮಾ ಇರ್ಬೋದು, ಸುಮಾರು ಚರ್ಮ ರೋಗಗಳಿಗೆ ಒಳ್ಳೆ ಚಿಕಿತ್ಸೆ ಈ ಒಂದು ಪದ್ಧತಿಯಲ್ಲಿ ಇದೆ. ಕೋಲಾರ ಜನರು, ಕೋಲಾರ ಜಿಲ್ಲೆಯ ಜನರು ಈ ಪದ್ಧತಿಯ ಉಪಯೋಗವನ್ನು ಮಾಡ್ಕೋಬೇಕು. ಒಳ್ಳೆ ಒಳ್ಳೆ ಹೋಮಿಯೋಪತಿ ಹಾಸ್ಪಿಟ್ಲು ಕೋಲಾರಲ್ಲಿದೆ. ಸೊ ಈ ಒಂದು ಪದ್ಧತಿನ ತಾವೆಲ್ಲರೂ ಕರೆಕ್ಟಾಗಿ ಉಪಯೋಗಿಸ್ಕೋಬೇಕು ಅಂತ ಈ ಮೂಲಕ ಮಾತಾಡ್ನಾ?
NCD.
Okay sir.
So ಈ ಒಂದು ಚಿಕಿತ್ಸೆಯ ಮೂಲಕ ರೋಗ ನಿರೋಧಕ ಶಕ್ತಿ ಅಂದರೆ ನಾವೇನು ಇಮ್ಯುನಿಟಿ ಅಂತೀವಲ್ಲ, ಅದು ಈ ಒಂದು ವೈದ್ಯ ಪದ್ಧತಿಯಿಂದ ನಾವು ಚೆನ್ನಾಗಿ ಇಂಪ್ರೂವ್ ಮಾಡ್ಬೋದು. ಮಕ್ಕಳು ಪದೇ ಪದೇ ಜ್ವರ, ಕೆಮ್ಮು, ನೆಗಡಿ ಅಂತ ನರಳ್ತಾ ಇರ್ತಾರೆ. ಅವ್ರಿಗೊಂದು ಪರ್ಮನೆಂಟಾಗಿ ಒಂದು ಸೊಲ್ಯೂಷನ್ ಬೇಕು ಅಂದರೆ ಈ ಪದ್ಧತಿ ತುಂಬ ಉತ್ತಮವಾದ ಪದ್ಧತಿ ಅನ್ನೋ ಮಾತನ್ನು ನಾನು ಹೇಳೋಕ್ಕೆ ಬಯಸ್ತೇನೆ. ಅದೇ ಥರ ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಅಂತೀವಿ, ಸಕ್ಕರೆ ಕಾಯಿಲೆ, BP, thyroid, ಈ ಥರ ರೋಗಗಳು ದಿನನಿತ್ಯದ ಒತ್ತಡಗಳ ಕಾರಣಗಳಿಂದ ಜಾಸ್ತಿ ಆಗ್ತಾ ಇದೆ. ಈ ಎಲ್ಲ ಕಾಯಿಲೆಗಳಿಗೂ ಒಂದು ಪರ್ಮನೆಂಟ್ ಆದ ಒಂದು ಸೊಲ್ಯೂಷನ್ ಈ ಪದ್ಧತಿಯ ಮೂಲಕ ನಮಗೆ ಸಿಗತ್ತೆ ಅನ್ನೋ ಮಾತನ್ನು ನಾನು ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಲ್ಲದೆ ಈ ಒಂದು ವಿಶ್ವ ಹೋಮಿಯೋಪತಿ ದಿನಾಚರಣೆಯನ್ನು ಕೋಲಾರ ಡಿಸ್ಟ್ರಿಕ್ಟ್ ಹೋಮಿಯೋಪತಿಕ್ ಡಾಕ್ಟರ್ಸ್ ಅಸೋಸಿಯೇಷನ್ ಅವರು ತುಂಬ ಚೆನ್ನಾಗಿ ನಡೆಸಿದ್ದಾರೆ. ಅವ್ರಿಗೂ ಅಭಿನಂದನೆಗಳನ್ನ ಹೇಳ್ತಾ ಮುಂದಿನ ಅವರ ಕಾರ್ಯಕ್ರಮಗಳೆಲ್ಲ ಒಳ್ಳೆಯದಾಗಲಿ ಅನ್ನೋ ಮಾತನ್ನು ಹೇಳ್ತಾ ನಾನು ಡಾಕ್ಟರ್ ಸರ್.
ನಾನು doctor Rajesh GM, Kolar homeopathic doctors association president. ನಾವು ಈ ದಿನ ಕೋಲಾರಲ್ಲಿ ವರ್ಲ್ಡ್ ಹೋಮಿಯೋಪತಿ ಡೇನ ಹಮ್ಮಿಕೊಂಡಿದ್ದೀವಿ. ಡಾಕ್ಟರ್ ವಿಜಯಕೃಷ್ಣ ಸರು CME program ಮಾಡಿದ್ದಾರೆ. ಸೊ ನಾವೇ ಏನಪ್ಪ ಹೇಳೋದಂತಂದರೆ, ಹೋಮಿಯೋಪತಿ ಮೆಡಿಸಿನ್ಸ್ನ ಕೋಲಾರ ಜನ ಉಪಯೋಗಿಸ್ಕೊಬೇಕು. ನಮ್ಮಲ್ಲಿ ಈ ಚಿಕನ್ ಗುನ್ಯಾಗೆ, ಡೆಂಗ್ಯೂಗೆ, ಈ ಎಪಿಡೆಮಿಕ್ ಡಿಸೀಸಸ್ಗೆ ಪ್ರೊಫೈಲಾಕ್ಸಿಸ್ ರೆಮಿಡೀಸ್ ಅಂತ ಭಾಳ ಕಡಿಮೆ ಖರ್ಚಿನಲ್ಲೇ ನಮ್ಮಲ್ಲಿ ಅವೈಲೇಬಲ್ ಇದೆ. ನಮ್ಮ ಕೋಲಾರಲ್ಲಿ 10 bedded homeopathic hospital ಇದೆ.
ನಮ್ಮ ಕೋಲಾರಲ್ಲಿ 10 ಬೆಡೆಡ್ ಹೋಮಿಯೋಪತಿಕ್ ಹಾಸ್ಪಿಟಲ್ ಇದೆ. ಅದೇ ಥರ ನಮ್ಮ ಮುಳಬಾಗಿಲು ಜನರಲ್ ಹಾಸ್ಪಿಟ್ಲಲ್ಲಿ ಕೂಡ ಹೋಮಿಯೋಪತಿ ಮೆಡಿಸಿನ್ಸು ಅವೈಲಬಲ್ ಇದೆ. ಹೋಮಿಯೋಪತಿ ಡಾಕ್ಟರು ಇರ್ತಾರೆ. ಇಟ್ಕೊಬೇಕು ಕೋಲಾರ ಜನ.
ಕ್ರಾನಿಕ್ BP sugar ಎಲ್ಲ.
ಅಕ್ಯೂಟ್ ಕಂಡೀಷನ್ಸ್ ಆಗಲಿ, chronic conditions like skin disorders, vitiligo ಮತ್ತು ಈ ಎಕ್ಸಿಮಾ, ಈ ಥರಗೆಲ್ಲನೂ ನಮ್ಮ ಹೋಮಿಯೋಪತಿಕ್ ಮೆಡಿಸಿನ್ಸ್ ಯೂಸ್ ಆಗುತ್ತೆ. ಮತ್ತು ಈ ಪ್ರೀ ಡಯಾಬಿಟಿಕ್ ಕೇಸಸ್ಸಲ್ಲಿ ಕೂಡ ನಮ್ಮ ಪರ್ಮನೆಂಟಾಗಿ ಕ್ಯೂರ್ ಮಾಡೋ ಚಾನ್ಸಸ್ ಇರುತ್ತೆ ನಮ್ಮ ಹೋಮಿಯೋಪತಿಯಲ್ಲಿ.
ನಾನು ಡಾಕ್ಟರ್ ಬಸವರಾಜ್, ವೈದ್ಯಾಧಿಕಾರಿಗಳು, ಸರ್ಕಾರಿ ಹೋಮಿಯೋಪತಿಕ್ ಆಸ್ಪತ್ರೆ, ಕೋಲಾರ. ಸೊ ಇವತ್ತು ಕೋಲಾರ ಜಿಲ್ಲಾ ಹೋಮಿಯೋಪತಿ ವೈದ್ಯ ಹುಟ್ಟು ಹಬ್ಬದ ನಿಮಿತ್ತವಾಗಿ ಅವರ ಸ್ಮರಣಾರ್ಥಕವಾಗಿ ಇವತ್ತು IMA ಹಾಲಿನಲ್ಲಿ ಒಂದು CME ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದಾರೆ. CME ಪ್ರೋಗ್ರಾಮ್ಗೆ ತಜ್ಞರು ಆದಂಥ ಡಾಕ್ಟರ್ ವಿಜಯಕೃಷ್ಣ ಸರ್ ಬೆಂಗಳೂರಿಂದ ಕರೆಸಿ ಅವರ ಮುಖಾಂತರ ಕೋಲಾರದ ಜಿಲ್ಲೆಯ ಎಲ್ಲ ವೈದ್ಯರಿಗೂ ಹಾಗೂ ವಿಶೇಷವಾಗಿ ಹೋಮಿಯೋಪತಿಕ್ ಓದ್ತಕ್ಕಂಥ ಸ್ಟೂಡೆಂಟ್ ಆಗಿರ್ಬೋದು, PG ಆಗಿರ್ಬೋದು ಮತ್ತು ಸಾರ್ವಜನಿಕರಿಗೂ ಅವರ ಮುಖಾಂತರ ಇವತ್ತು ಹೋಮಿಯೋಪತಿ ಚಿಕಿತ್ಸಾ ಪದ್ಧತಿಯ ಬಗ್ಗೆ ತಿಳಿ ಹೇಳಿದ್ದಾರೆ. ಮತ್ತು ತಮಗೆ ಗೊತ್ತಿರುವ ಹಾಗೆ ಮಾಧ್ಯಮಗಳಲ್ಲಿ ಆಗಿರ್ಬೋದು, ಈ ಪ್ರಚಲಿತ ಒಂದು ಇದರಲ್ಲಿ ತಾವು ನೋಡಿರ್ಬೋದು, ಹೋಮಿಯೋಪತಿಯು ವಿಶ್ವದ ಎರಡನೇ ಅತಿ ದೊಡ್ಡ ಔಷಧಿ ಪದ್ಧತಿಯಾಗಿ ಇವತ್ತು ಹೊರಹೊಮ್ಮಿದೆ. ವಿಶ್ವದಾದ್ಯಂತ ಜನರ ಆಯ್ಕೆಯ ಎರಡನೇ ಆಯ್ಕೆಯೇ ಹೋಮಿಯೋಪತಿ ಔಷಧಿ ಪದ್ಧತಿಯಾಗಿದೆ. ಹೋಮಿಯೋಪತಿ ಪದ್ಧತಿಯ ವಿಶೇಷ ಏನು ಅಂದರೆ, ಹೋಮಿಯೋಪತಿ ಔಷಧಿ ತಾವು ತಗೊಳ್ಳೋದರಿಂದ ಸೊ ನಮ್ಮಲ್ಲಿರ್ತಕ್ಕಂಥ ರೋಗ ನಿರೋಧಕ ಶಕ್ತಿ ವೃದ್ಧಿ ಮಾಡೋದ್ರ ಮುಖಾಂತರ ನಿಮ್ಮ ಬರ್ತಕ್ಕಂಥ ಕಾಯಿಲೆಗಳನ್ನು ತಡೆಗಟ್ಟೋ ಜೊತೆ ಜೊತೆಯಲ್ಲಿ ನಿಮ್ಮನ್ನು ತಾವು ಸಫರ್ ಆಗ್ತಕ್ಕಂಥ ಕಾಯಿಲೆಗಳು ಸಹ ವಾಸಿ ಮಾಡುತ್ತೆ. ಮತ್ತು ಹೋಮಿಯೋಪತಿ ಒಂದು ಚಿಕಿತ್ಸಾ ಪದ್ಧತಿಯಲ್ಲಿ ಎಲ್ಲ ಕಾಯಿಲೆಗಳಿಗೂ, ಅಕ್ಯೂಟ್ ಕಾಯಿಲೆಗಳಾಗಿರ್ಬೋದು, ದೀರ್ಘಕಾಲದ ಕಾಯಿಲೆಗಳಾಗಿರ್ಬೋದು, ಸ್ಕಿನ್ನಿಂದ ಕ್ಯಾನ್ಸರ್ವರೆಗೂ ಸಹ ಹೋಮಿಯೋಪತಿಕ್ ಒಂದು ಚಿಕಿತ್ಸಾ ಪದ್ಧತಿಯಲ್ಲಿ ಔಷಧಿ ಲಭ್ಯವಿದೆ. ಅದು ಹೋಮಿಯೋಪತಿ ಕಡಿಮೆ ಖರ್ಚಿನಲ್ಲಿ ನಿಮಗೆ ಒಂದು ಹೆಚ್ಚಿನ ಆರೋಗ್ಯವನ್ನು, ಸ್ವಾಸ್ಥ್ಯವನ್ನು ಕಾಪಾಡುವಲ್ಲಿ ತುಂಬ ಹೆಲ್ಪ್ ಆಗುತ್ತೆ ಅಂತಕ್ಕಂಥ ಮಾತನ್ನು ಈ ಮೂಲಕ ಹೇಳ್ತಿದ್ದೇನೆ. ಅದರಂತೆ ನೀವು ನೋಡಿ, ವಿಶ್ವದಲ್ಲಿ ಸಾಂಕ್ರಾಮಿಕ ರೋಗಗಳು ಬಂದ ಸಂದರ್ಭದಲ್ಲಿ ಎಕ್ಸಾಂಪಲ್ಲು ಈಗ ನಮಗೆ ಕಳೆದ ನಮ್ಮ ಪಕ್ಕದ ರಾಜ್ಯ ಆದಂಥ ಆಂಧ್ರ ಪ್ರದೇಶದಲ್ಲಿ ಜಾಪನೀಸ್ ಎನ್ಸೆಫಲೈಟಿಸ್ ಬಂತು ಇದೇ ಒಂದು 3-4 ವರ್ಷ ಹಿಂದೆ. ನಮ್ಮ ರಾಜ್ಯದಲ್ಲಿ ನಿಮಗೆ ಚಿಕನ್ ಗುನಿಯಾ ಅಂತ ಬಂದಿತ್ತು. ಹಾಗೂ ರೀಸೆಂಟ್ ಒಂದು 2-3 ವರ್ಷಗಳ ಹಿಂದೆ ಕೋವಿಡ್-19 ಅಂತಕ್ಕಂಥದ್ದು ಬಂದಿತ್ತು. ಸೊ ಇಂತಹ ಸಾಂಕ್ರಾಮಿಕ ರೋಗಗಳ ಸಂದರ್ಭದಲ್ಲಿ ಅತಿ ಹೆಚ್ಚು ಪರಿಣಾಮಕಾರಿಯಾಗಿ ಚಿಕಿತ್ಸಾ ಪದ್ಧತಿ ಸಾರ್ವಜನಿಕರಿಗೆ ಒಂದು ಸೇವೆ ಒದಗಿಸಿದ್ದೇ ಹೋಮಿಯೋಪತಿ ಔಷಧಿ ಪದ್ಧತಿ ಅಂದರೆ ತಪ್ಪಾಗಲಾರದು. ಸೊ ಆದ ಕಾರಣ ದಯವಿಟ್ಟು ಕೋಲಾರ ಜಿಲ್ಲಾ ಎಲ್ಲ ಮಹಾಜನತೆ ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ತಮ್ಮ ಸ್ವಾಸ್ಥ್ಯವನ್ನು ತಾವು ಕಾಪಾಡಬೇಕಾದಲ್ಲಿ ತಮ್ಮ ಪ್ರಥಮ ಆಯ್ಕೆ ಹೋಮಿಯೋಪತಿ ಔಷಧಿ ಚಿಕಿತ್ಸಾ ಪದ್ಧತಿ ಮಾಡಿಕೊಳ್ಬೇಕು. ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಹೋಮಿಯೋಪತಿಕ್ ವೈದ್ಯರನ್ನು ಸಂಪರ್ಕ ಮಾಡಿ ನಿಮ್ಮ ಕಾಯಿಲೆಗಳನ್ನು ಚರ್ಚೆ ಮಾಡಿ ಅವ್ರ ಮುಖಾಂತರ ತಾವು ಕ್ವಾಲಿಫೈಡ್ ಹೋಮಿಯೋಪತಿಕ್ ಡಾಕ್ಟರ್ಸ್ ಕಡೆಯಿಂದ ನೀವು ಚಿಕಿತ್ಸಾ ತಗೊಂಡಿದ್ದೇ ಆದಲ್ಲಿ ತಮ್ಮ ಸ್ವಾಸ್ಥ್ಯವನ್ನು ಕಾಪಾಡ್ತೀರಾ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ತಾವೆಲ್ಲರೂ ಹೆಚ್ಚು ಹೆಚ್ಚು ಈ ಹೋಮಿಯೋಪತಿ ಚಿಕಿತ್ಸಾ ಪದ್ಧತಿ ಚಿಕಿತ್ಸೆಗಳನ್ನು ತೆಗೆದುಕೊಳ್ಳೋದ್ರ ಮುಖಾಂತರ ತಮ್ಮ ಸ್ವಾಸ್ಥ್ಯ ಕಾಪಾಡಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.